ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇವತ್ತು ರಜೆ ಅಂತ ತುಂಬ ಲೇಟಾಗಿ ಎದ್ದಿದೀಯಾ ಅಂತ ಚಿಂತೆ ಮಾಡ್ತಾ ಇದ್ದೀಯಾ? ನೋಡು ಕಂದ, ಜೀವನದಲ್ಲಿ ನಾವು ಏನಾದರೂ ಒಂದು ಪಾಲನೆ ಮಾಡ್ತಾ ಇದ್ದೇವೆ ಅಂದರೆ ಅದನ್ನು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಬೇಕು. ಅದೇ ಸಿದ್ಧಿ ಮಂತ್ರ. ನೀನು ಮನಸ್ಸಿನಲ್ಲಿ ಅಂದುಕೊಂಡು ಏನಾದರೂ ಒಂದು ಸಾಧನೆ ಮಾಡಬೇಕು ಮಾಡಬೇಕು ಅಂತ, ಆದರೆ ಸರಿಯಾದ ಕ್ರಮದಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿದ್ದೇ ಆದರೆ ನಿಜವಾಗ್ಲೂ ಸರಿಯಾಗೇ ಇರುತ್ತದೆ. ಅದರ ಫಲಿತಾಂಶವೂ ಕೂಡ ಉತ್ತಮವಾಗಿಯೇ ಇರುತ್ತದೆ. ನಲವತ್ತೊಂದು ದಿನ ನೀನು ಬಿಟ್ಟು ಬಿಡದೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದು ಕಾಕಡಾರತಿ ಮಾಡು. ಏನೂ ಮಾಡಲಿಕ್ಕಾಗದೇ ಇದ್ರೂ ರಾತ್ರಿನೇ ಅದ್ರ ಬಗ್ಗೆ ಎಲ್ಲ ಮನೆಯಲ್ಲಿ ತಯಾರಿ ಮಾಡಿಟ್ಟುಕೊಂಡು ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಪೂಜೆ ಮಾಡಿಕೊಂಡು ಒಂದು ಕಾಕಡಾರತಿ ಮಾಡು ನನಗೆ. ನಲವತ್ತೊಂದು ದಿನ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ನೋಡು, ಅದರ ಪ್ರಭಾವ ಹೇಗಿರುತ್ತದೆ ನೋಡುವಂತೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಇರುವಂಥ ಶಕ್ತಿ ಬೇರೆ ಯಾವುದರಲ್ಲಿಯೂ ಇರಲ್ಲ. ಪ್ರಕೃತಿ ನಮಗೆ ಅಷ್ಟೊಂದು ಮಹತ್ವವಾದ ಒಂದು ಸಮಯವನ್ನು ಕೊಟ್ಟಾಗಿದೆ. ಆ ಸಮಯವನ್ನು ಉಪಯೋಗ ಮಾಡಿಕೊಳ್ಳಬೇಕು. ಸೂರ್ಯ ಉದಯ ಆದ ಮೇಲೆ ಎದ್ದು ಆವಾಗ ನೀನು ಪೂಜೆ ಪುನಸ್ಕಾರ ಮಾಡಿದರೆ ಯಾವೂ ನಾಟೋದಿಲ್ಲ. ಅರ್ಥ ಆಯ್ತಲ್ಲ ಏನು ಹೇಳ್ತಾ ಇದ್ದೀನಂತ? ನೀನೇ ಕೇಳ್ತಾ ಇದ್ದೀ ಎಷ್ಟೊಂದು ಜನಕ್ಕೆ, ನಾನು ಇಷ್ಟೆಲ್ಲ ಪೂಜೆ ಮಾಡ್ತಾ ಇದ್ದೀನಿ, ನನಗೇನೂ ಫಲ ಕೊಡ್ತಾ ಇಲ್ಲ. ಮಾಡುವ ರೀತಿ ಕ್ರಮ ತಪ್ಪಾಗಿದೆ ಅಷ್ಟೇ. ನಿನ್ನ ಮನೆಯಲ್ಲಿ ದೇವರ ಮುಂದೆ ದೀಪ ಹಚ್ಚುತ್ತೀಯಲ್ವಾ? ಸರಿ, ಅದು ಸರಿಯಾದ ಕ್ರಮನೇ. ಆದರೆ ದೀಪದ ಕೆಳಗಡೆ ಒಂದು ಸಣ್ಣದ ಮಣಿನಾದರೂ ಆಗಲಿ ತಟ್ಟೆನಾದರೂ ಆಗಲಿ ಇಡಲೇಬೇಕು. ದೀಪ ಜ್ಯೋತಿಯನ್ನು ಹಾಗೇ ಇಡಬಾರ್ದು. ಹಾಗೆ ದೇವರ ಫೋಟೋಗಳನ್ನು ಅಥವಾ ಮೂರ್ತಿಗಳನ್ನು ಹಾಗೆ ಇಡಬಾರ್ದು, ಮಣೆ ಮೇಲೆ ಇಡಬೇಕು. ಇದು ಗೊತ್ತಿರುವಂಥ ವಿಚಾರ. ಸಣ್ಣ ಸಣ್ಣ ತಪ್ಪುಗಳೇ ನಮಗೆ ಅಗಾಧವಾದ ಪರಿಣಾಮ ಬೀರುತ್ತವೆ. ದೀಪ ಜ್ಯೋತಿಯನ್ನು ಹಾಗೆ ಇಟ್ಟು ಪೂಜೆ ಮಾಡಿದರೆ ಪೂಜೆ ಫಲ ಕೊಡೋದಿಲ್ಲ. ಚಿಕ್ಕದಾದ ಪ್ಲೇಟ್ ಅದ್ರ ಕೆಳಗಡೆ ಇಟ್ಟು ನೋಡು, ಒಂದು ಮೂರು ತಿಂಗಳು ಮಾಡು. ನಿನಗೆ ಅನುಭವ ಆಗದೇ ಇದ್ದರೆ ಬಿಟ್ಟು ಬಿಡು. ಹಾಗೇನೆ ಪೂಜೆ ಮಾಡುವಾಗ ಆ ಕಡೆ ಈ ಕಡೆ ಒಂದು ಐದು ನಿಮಿಷದ ಪೂಜೆ ಅಲ್ವಾ, ದೇವ್ರನ್ನೆಲ್ಲ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಇಡೋದು. ಅಷ್ಟರಲ್ಲೇ ನಿನ್ನ ಮನಸ್ಸಿನಲ್ಲಿ ಎಲ್ಲೋ ನೂರ ಎಂಟು ಕಡೆ ಹೋಗಿ ಬಂದಿರ್ತದೆ. ಅವ್ರು ದುಡ್ಡು ಕೊಡಬೇಕಾಯ್ತು, ಇವ್ರು ಕೊಡಬೇಕಾಯ್ತು, ನಾನು ಅವರಿಗೆ ಕೊಡಬೇಕು, ಇವತ್ತು ಆಫೀಸಿನಲ್ಲಿ ಈ ಕೆಲಸ ಆ ಕೆಲಸ, ಮಕ್ಕಳ ಕೆಲಸ, ಅದು ಯಾವುದನ್ನು ಯೋಚನೆ ಮಾಡದೆ ಒಂದು ಐದೇ ಐದು ನಿಮಿಷ ದೇವರಿಗೋಸ್ಕರ ಮೀಸಲು ಹಾಗೆ ಮಾಡಿ ನೋಡು. ಮನಸ್ಸು ಅಲ್ಲೇ ಇರಲಿ.
ಅರ್ಥ ಆಯ್ತಾ? ಹಾಂ, ಮಾಡಿ ನೋಡು. ಅದರ ಜೊತೆಗೆ ಕರ್ಪೂರ ಬೆಳಗ್ತೀಯ, ಕರ್ಪೂರ ಜೊತೆಗೆ ಎರಡು ಲವಂಗವನ್ನು ಹಾಕಿಕೊಂಡು ಬೆಳಗು. ಆದರೆ ಬೇಡಿಕೊಳ್ಳುವಾಗ ನಾನು ಇಂಥವರ ಮಗ, ನನಗೆ ಈ ಸಮಸ್ಯೆ ಇದೆ, ಇದನ್ನು ಪರಿಹರಿಸು ತಂದೆ ಅಂತ ಬೇಡಿಕೊಂಡ್ರೆ ಅದ್ಭುತವಾದ ಲಾಭಗಳು. ಕರ್ಪೂರ ಹಚ್ಚುವಾಗ ಪ್ರತಿ ಸಲ ನೀನು ಇದನ್ನೇ ಮಾಡ್ತಾ ಬಂದರೆ ನೋಡು ಮಾಡಿ, ಇದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ, ಆದರೆ ಅದ್ಭುತವಾದ ಫಲಗಳು. ನಾಳೆ ಅಮೋಘವಾಗಿ ದಿನ ಇದೆ, ಇವತ್ತು ಖುಷಿಯಿಂದ ಇರು ಕಂದ.